ಬಾನು ಮುಷ್ತಾಕ್ ದಸರಾ ಉದ್ಘಾಟನೆಗೆ ವಿರೋಧ ವ್ಯಕ್ತಪಡಿಸಿರುವಂತಹ ಅರ್ಜಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಅರ್ಜಿಯನ್ನ ವಜಾಗೊಳಿಸಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಾನು ಮುಷ್ತಾಕ್ ದಸರಾ ಉದ್ಘಾಟನೆಯ ಹಾದಿ ಇದೀಗ ಸುಗಮವಾಗಿದೆ. ಬೆಂಗಳೂರಿನ ಗೌತಮ್ ಎಂಬುವವರು ಸಲ್ಲಿಸಿದಂತಹ ಅರ್ಜಿಯನ್ನ ವಜಾಗೊಳಿಸಲಾಗಿದೆ. ಬಾನು ಮುಷ್ತಾಕ್ ಆಯ್ಕೆಯನ್ನ ಪ್ರಶ್ನಿಸಿ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಅರ್ಜಿ ಉದ್ದೇಶವನ್ನ ಪ್ರಶ್ನಿಸಿತ್ತು ಸುಪ್ರೀಂನ ದ್ವಿಸದಸ್ಯ ಪೀಠ. ಸದ್ಯ ಅರ್ಜಿಯನ್ನ ವಜಾಗೊಳಿಸಿದೆ. ಹಾಗಾಗಿ ಇಂದು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಗೆ ಕೈಗೆತ್ತಿಕೊಳ್ಳಲಾಗಿತ್ತು. ಮೈಸೂರು ದಸರಾಗೆ ಬಾನು ಮುಷ್ತಾಕ್ ಆಯ್ಕೆಯನ್ನ ಪ್ರಶ್ನಿಸಿ ಅರ್ಜಿಯನ್ನ ಸಲ್ಲಿಸಲಾಗಿತ್ತಲ್ಲ, ಆ ಒಂದು ಅರ್ಜಿ ಸದ್ಯ ವಜಾಗೊಳಿಸಲಾಗಿದೆ. ನ್ಯಾಯಮೂರ್ತಿ ವಿಕ್ರಮ್ ನಾಥ್ರಿಂದ ಅರ್ಜಿದಾರರಿಗೆ ಪ್ರಶ್ನೆಯನ್ನ ಕೇಳಲಾಯಿತು. ಈ ಅರ್ಜಿಯನ್ನ ಸಲ್ಲಿಸುವಂತಹ ಉದ್ದೇಶವೇನು ಅನ್ನುವಂತಹ ಪ್ರಶ್ನೆಯನ್ನ ಮಾಡ್ತಾರೆ ಅರ್ಜಿದಾರರ ಪರ ವಕೀಲರು. ಇದು ವಿಧಿ ಇಪ್ಪತ್ತೈದರ ಅಡಿಯಲ್ಲಿ ನನ್ನ ಹಕ್ಕುಗಳ ಮೇಲೆ ಪರಿಣಾಮ ಬೀರುತ್ತದೆ ಅಂತ ಹೇಳ್ತಾರೆ. ನಂತರ ನ್ಯಾಯಮೂರ್ತಿ ವಿಕ್ರಮ್ ನಾಥ್ ವಜಾಗೊಳಿಸಲಾಗಿದೆ ಅರ್ಜಿ ಅಂತ ಹೇಳಿ ಆದೇಶವನ್ನ ನೀಡ್ತಾರೆ. ನ್ಯಾಯಮೂರ್ತಿ ದಯವಿಟ್ಟು ಮೂರು ನಿಮಿಷಗಳ ಕಾಲ ನನ್ನ ಮಾತು ಕೇಳಿ ಅಂತ ಹೇಳ್ತಾರೆ. ಈ ದೇಶದ ಪೀಠಿಕೆ ಏನು ಗೊತ್ತಾ ನಿಮಗೆ ಅಂತ ಹೇಳಿ ನ್ಯಾಯಮೂರ್ತಿ ಪ್ರಶ್ನೆಯನ್ನ ಮಾಡ್ತಾರೆ. ಆಗ ಸುರೇಶ್, ಜಾತ್ಯತೀತ, ಆದ್ರೆ ನನ್ನ ಧಾರ್ಮಿಕ ಚಟುವಟಿಕೆಗಳಲ್ಲಿ ಹಸ್ತಕ್ಷೇಪ ಮಾಡಬೇಡಿ. ನ್ಯಾಯಮೂರ್ತಿ ವಿಕ್ರಮ್ನಾಥ್ ಅವರು, ಇದು ರಾಜ್ಯ ಕಾರ್ಯಕ್ರಮ, ರಾಜ್ಯವು ಎ, ಬಿ ಮತ್ತು ಸಿ ನಡುವೆ ಹೀಗೆ ವ್ಯತ್ಯಾಸವನ್ನ ತೋರಿಸುತ್ತೆ ಅಂತ ಹೇಳಿ ವಾದವನ್ನ ಮಾಡಿ, ಅಂದ್ರೆ ಆ ಅರ್ಜಿ ವಿಚಾರಣೆಯನ್ನ ನಡೆಸಿ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಅರ್ಜಿಯನ್ನ ವಜಾಗೊಳಿಸಿದೆ. ಹಾಗಾಗಿ ಬಾನು ಮುಷ್ತಾಕ್ ದಸರಾ ಉದ್ಘಾಟನೆಯ ಹಾದಿ ಸುಗಮವಾಗಿದೆ. ಎಸ್, ಇನ್ನು ಬಾನು ಮುಷ್ತಾಕ್ ಅವರಿಂದ ದಸರಾ ಉದ್ಘಾಟನೆಯನ್ನ ಮಾಡಲಾಗುತ್ತೆ ಅಂತ ಸಿದ್ದರಾಮಯ್ಯ ಅವರು ಯಾವಾಗ ಆದೇಶವನ್ನ ನೀಡ್ತಾರೆ, ಯಾವಾಗ ಒಂದು ಸೂಚನೆಯನ್ನ ಕೊಡ್ತಾರೆ, ಅವತ್ತಿನಿಂದಲೂ ಕೂಡ ಇದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಇನ್ನು ಪ್ರತಾಪ್ ಸಿಂಹ ಕೂಡ ಪಿ ಎಲ್ ಅರ್ಜಿಯನ್ನ ಸಲ್ಲಿಸಿದ್ರು. ಆ ಒಂದು ಅರ್ಜಿಯೂ ಕೂಡ ವಜಾಗೊಳಿಸಲಾಯಿತು. ನಂತರದಲ್ಲಿ ಇದೀಗ ಮತ್ತೊಂದು ಅರ್ಜಿಯೂ ಕೂಡ ವಜಾಗೊಂಡಿದೆ. ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಈ ರೀತಿಯಾಗಿ ಆದೇಶವನ್ನ ನೀಡಿದೆ. ಬೆಂಗಳೂರಿನ ಗೌತಮ್ ಎನ್ನುವರು ಅರ್ಜಿಯನ್ನ ಸಲ್ಲಿಸಿದ್ರು. ಬಾನು ಮುಷ್ತಾಕ್ ಆಯ್ಕೆ ಪ್ರಶ್ನಿಸಿ ಸಲ್ಲಿಸಿದಂತಹ ಅರ್ಜಿ ಇದು. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನು ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನೀಲ್ ದೂರವಾಣಿ ಸಂಪರ್ಕದಲ್ಲಿ. ಭವ್ಯ, ಇನ್ನು ಬಾನು ಮುಷ್ತಾಕ್ ದಸರಾ ಉದ್ಘಾಟನೆಗೆ ಸಾಕಷ್ಟು ವಿರೋಧ ಕೂಡ ವ್ಯಕ್ತವಾಗಿತ್ತು. ಇನ್ನು ಪ್ರತಾಪ್ ಸಿಂಹ ಸಲ್ಲಿಸಿದಂತಹ ಅರ್ಜಿಯೂ ಕೂಡ ವಜಾಗೊಂಡಿತ್ತು. ಹಾಗೆ ಇದೀಗ ಬೆಂಗಳೂರಿನ ಗೌತಮ್ ಅವರು ಸಲ್ಲಿಸಿದಂತಹ ಅರ್ಜಿಯೂ ಕೂಡ ವಜಾಗೊಂಡಿದೆ. ಈ ಕುರಿತಂತೆ ಏನಿದೆ ಹೆಚ್ಚಿನ ಡೀಟೇಲ್ಸ್?
ಎಸ್ ದಿವ್ಯದಾಸ್, ಅಂದ್ರೆ ಹೈಕೋರ್ಟ್ ಕೂಡ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿತ್ತು. ಸೊ ಹೈಕೋರ್ಟ್ ಅಲ್ಲಿ ಇವರು ಪಿಟಿಷನ್ ಅನ್ನ ಸಲ್ಲಿಕೆ ಮಾಡಿದ್ರು. ಹೈಕೋರ್ಟ್ ಪಿಟಿಷನ್ ವಜಾ ಮಾಡಿದ ಕಾರಣ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರು. ಅದು ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ತರಾತುರಿಯಲ್ಲಿ, ಯಾಕಂದ್ರೆ ದಸರಾಕ್ಕೆ ಇನ್ನೇನು ಎರಡು ದಿವಸಗಳ ಕೆಲವೇ ಕ್ಷಣಗಳಲ್ಲಿ ಇರುವಂತದ್ದು. ಸೊ ಹೀಗಾಗಿ ಆ ತರಾತುರಿಯಲ್ಲಿ ಅರ್ಜಿಯನ್ನ ವಿಚಾರಣೆ ಕೈಗೆತ್ತಿಕೊಳ್ಳುವಂತೆ ನ್ಯಾಯಮೂರ್ತಿ ವಿಕ್ರಮ್ ನಾಥ್ ಅವರ ಪೀಠಕ್ಕೆ ಒಂದು ಮನವಿಯನ್ನ ಮಾಡಿದ್ರು. ಸೊ ಇವತ್ತು ಅರ್ಜಿಯನ್ನ ಕೈಗೆತ್ತಿಕೊಂಡಂತಹ ನ್ಯಾಯಾಲಯ ಅರ್ಜಿಯನ್ನ ವಜಾ ಮಾಡಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಅರ್ಜಿದಾರರಿಗೆ ಕೆಲವೊಂದು ಪ್ರಶ್ನೆಗಳನ್ನ ಕೂಡ ಕೇಳಿರುವಂತದ್ದು, ಈ ಅರ್ಜಿಯನ್ನ ಸಲ್ಲಿಸುವ ಉದ್ದೇಶವನ್ನ ಏನು ಅಂತ. ಸೊ ಈ ಸಂದರ್ಭದಲ್ಲಿ ಅರ್ಜಿದಾರರ ಪರ ವಕೀಲರು ಕೆಲವೊಂದು ನ್ಯಾಯಾಲಯದ ಎದುರು ವಿಚಾರವನ್ನ ಕೂಡ ಮುಂದಿಡ್ತಾರೆ. ಅಂದ್ರೆ ಇದು ವಿಧಿ ಇಪ್ಪತ್ತೈದರ ಅಡಿಯಲ್ಲಿ ಹಕ್ಕುಗಳ ಮೇಲೆ ಪರಿಣಾಮ ಬೀರ್ತದೆ, ಹಾಗೇನೆ ಆ ದಯವಿಟ್ಟು ಮೂರು ನಿಮಿಷಗಳ ಕಾಲ ನನ್ನ ಮಾತನ್ನ ಕೇಳಿ ಅಂತ ಹೇಳಿರುವಂತದ್ದು. ಈ ಸಂದರ್ಭದಲ್ಲಿ ಜಾತ್ಯತೀತ ಅಂದರೆ ಧಾರ್ಮಿಕ ಚಟುವಟಿಕೆಗಳಲ್ಲಿ ಹಸ್ತಕ್ಷೇಪ ಮಾಡಬೇಡಿ ಅಂತ ನ್ಯಾಯಮೂರ್ತಿ ಕೂಡ ಒಂದು ತಿಳಿಸಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಇದು ರಾಜ್ಯ ಕಾರ್ಯಕ್ರಮ, ರಾಜ್ಯ ಎ ಬಿ ಮತ್ತೆ ಸಿ ನಡುವೆ ಹೇಗೆ ವ್ಯತ್ಯಾಸವನ್ನು ತೋರಿಸ್ತದೆ ಅಂದ್ರೆ ಆ ಜಾತಿಗಳನ್ನ ಮುಂದಿಟ್ಟುಕೊಂಡು ಯಾಕೆ ಈ ರೀತಿಯಾಗಿ ವಾದವನ್ನ ನಡೆಸ್ತಿದ್ದೀರಾ ಅನ್ನೋ ಪ್ರಶ್ನೆಯನ್ನ ಕೂಡ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿರುವಂತದ್ದು. ಈ ಹಿಂದೆ ಕೂಡ ಹೈಕೋರ್ಟ್ ಅಲ್ಲಿ ಇದೇ ರೀತಿಯಾದಂತಹ ವಿಚಾರವನ್ನ ಕೂಡ ನ್ಯಾಯಮೂರ್ತಿಗಳು ತಿಳಿಸಿದ್ರು. ಅಂದ್ರೆ ಆ ಜಾತಿಯನ್ನ ಇಟ್ಟುಕೊಂಡು ರಾಜಕೀಯ ಮಾಡಬೇಡಿ, ಏನೇ ಇದ್ರು ಕೂಡ ದಸರಾ ನಾಡಿನ ಹಬ್ಬ, ಸೊ ಈ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಚಟುವಟಿಕೆ ಬೆಳವಣಿಗೆ ಮಾಡೋದು ಸರಿಯಲ್ಲ ಅಂತ ಹೈಕೋರ್ಟ್ ಕೂಡ ಹೇಳಿತ್ತು. ಸೊ ಅದನ್ನೇ ಈಗ ಸುಪ್ರೀಂ ಕೋರ್ಟ್ ಕೂಡ ತಿಳಿಸಿರುವಂತದ್ದು. ಸೊ ಹೀಗಾಗಿ ಬಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆ ಮಾಡುವಂತಹ ತೊಡಕು ಏನಿತ್ತು ಅದು ಈಗ ಕಾನೂನಿನಲ್ಲಿ ಯಾವುದೇ ರೀತಿಯಾದಂತಹ ತೊಡಕಿಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ರಾಜಕೀಯ ಹಾಗೇನೆ ಇತರೆ ಪ್ರತಿಭಟನಾಕಾರರು ಮಾತ್ರ ಈಗಾಗ್ಲೇ ತಕರಾರನ್ನ ಎತ್ತುತ್ತಾ ಇರುವಂತದ್ದು. ಆದ್ರೆ ಇನ್ನೇನು ಕೆಲವೇ ಅಂದ್ರೆ ದಿನಗಳು ಇರುವಂತದ್ದು ದಸರಾಕ್ಕೆ. ಸೊ ರಾಜ್ಯ ಸರ್ಕಾರ ಏನು ಬಾನು ಮುಷ್ತಾಕ್ ಅವರನ್ನ ನೇಮಕ ಮಾಡಿದೆ, ಸೊ ಅವರೇ ದಸರಾವನ್ನ ಕೂಡ ಉದ್ಘಾಟನೆ ಮಾಡಲಿದ್ದಾರೆ. Divyadas.
Okay, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.